ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ಗೊಂಜಾಳದ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇವತ್ತಿನ ಮಾರುಕಟ್ಟೆ ಬಂದು ಗೊಂಜಾಳದ ರೇಟ್ ನೋಡುವುದಾದರೆ, ಸವಣೂರಿನಲ್ಲಿ ಬಂದು 1 ಕ್ವಿಂಟಲ್ ಮೆಕ್ಕೆಜೋಳದ ಬೆಲೆ ನೋಡುವುದಾದರೆ 1900ದಿಂದ 2200 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಗಂಗಾವತಿಯಲ್ಲಿ ನೋಡುವುದಾದರೆ 1900ದಿಂದ 2400. ಹಾಗೆ ಕಲತಗಿ ಅಲ್ಲಿ ನೋಡುವುದಾದರೆ 2000ದಿಂದ 2300. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ 1 ಕ್ವಿಂಟಲ್ ಮೆಕ್ಕೆಜೋಳದ ಬೆಲೆ ನೋಡುವುದಾದರೆ 1900 ಹಿಡಿದು 2250 ರೂಪಾಯಿವರೆಗೆ ರೇಟು ಇದೆ. ಹಾಗೆ ರಾಮದುರ್ಗದಲ್ಲಿ ನೋಡುವುದಾದರೆ 1 ಕ್ವಿಂಟಲ್ ಮೆಕ್ಕೆಜೋಳದ ಬೆಲೆ 2200 ರೂಪಾಯಿ ಗರಿಷ್ಠ ಬೆಲೆ. ಹಾಗೆ ಬೈಲಹೊಂಗಲದಲ್ಲಿ 2000ದಿಂದ 2300 ರೂಪಾಯಿವರೆಗೆ. ಹಾಗೆ ಬಾಗಲಕೋಟೆಯಲ್ಲಿ ಒಟ್ಟು ಅಂದರೆ ಸರಾಸರಿ ಬಂದು 2300 ರೂಪಾಯಿ ಗರಿಷ್ಠ ಬೆಲೆ ಆಗಿದೆ ಮೆಕ್ಕೆಜೋಳದ್ದು. ಹಾಗೆ ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟವಾದರೆ ಲೈಕ್ ಕೂಡ ಮಾಡಿ ರೈತರೇ.